ನಮಸ್ತೆ. ಬಳ್ಳಾರಿಲಿ ಎರಡನೇ ದಿನ ನಾವು ಹುಲಿಗೆಮ್ಮ ಟೆಂಪಲ್ಗೆ ಹೋಗೋಕ್ಕೆ ರೆಡಿ ಆದ್ವಿ. 3 ಡೇಸ್ ನಾವು ರೂಮ್ನ ಬುಕ್ ಮಾಡಿದ್ದೀವಿ. ಇದು ಸೆಕೆಂಡ್ ಡೇ. ನಾವು ಎಲ್ಲ ರೆಡಿಯಾಗಿ ರೂಮಲ್ಲಿ ಫ್ರೆಶ್ ಅಪ್ ಆಗಿ ಹುಲಿಗೆಮ್ಮ ಟೆಂಪಲ್ಗೆ ಬೆಳಗ್ಗೆನೆ ಹೊರಟ್ವಿ. ತುಂಬ ಶಕ್ತಿಯುತ ದೇವತೆ ಅಂತ ಕೇಳಿದ್ದೆ ನಾನು, ಆದರೆ ಟೆಂಪಲ್ ನೋಡಿರಲಿಲ್ಲ ನಾನು. ಅದಕ್ಕೆ ನಾವು ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಟೆಂಪಲ್ಗೆ ಹೋದ್ವಿ. ತುಂಬ ಶಕ್ತಿಯುತ ದೇವಸ್ಥಾನ ಅಂತ ಕೇಳಿದ್ವಿ. ಮತ್ತು ಅಲ್ಲಿ ಶಾಪಿಂಗ್ ಸಹ ತುಂಬಾ ಚೆನ್ನಾಗಿತ್ತು. ಎಲ್ಲ ನೋಡಿದ್ದೆಲ್ಲ ತೊಗೋಬೇಕು ಅನಿಸ್ತಾ ಇತ್ತು. ಮತ್ತು ನೋಡಿದ್ದೆಲ್ಲ, ಮತ್ತು ಸ್ವೀಟ್ಸು, ಹಣ್ಣು, ಮತ್ತು ದೇವ್ರ ಫೋಟೋಗಳು ಮತ್ತು ಎಲ್ಲ ಇಟ್ಟಿದ್ರು.
ನನ್ನ ಅವಳು ಅಜ್ಜಿ ಅಜ್ಜಿ ಅಂತವಳೆ.
ದೇವ್ರ ಪ್ರಸಾದ ಸಹ ಇಟ್ಟಿದ್ರು. ಎಲ್ಲ ನೋಡಿಕೊಂಡು ಮತ್ತು ಬರ್ತಾ ಎಲ್ಲ ಶಾಪಿಂಗ್ ಮಾಡಿದ್ವಿ.
ನಾನೇನ್ ರಾಲೇದಪ್ಪ ಎప్పుడు ಇಬ್ಬರು ದೇವಸ್ಥಾನದಲ್ಲಿ ಅದೆಲ್ಲೋದ್ರೆ
ಪ್ರಸಾದ ಸಹ ತೊಗೊಂಡ್ವಿ. ದೇವ್ರಿಗೆ ಪೂಜೆ ಸಹ ಮಾಡಿಸ್ಕೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ಕಣ್ತುಂಬ ನೋಡ್ಕೋಬೋದು.
ಅದು ಎದುರುಗ ಒಂದು ಅದೇ ದೇವಸ್ಥಾನ.
ಏನೇನು ಬೇಕೋ ಎಲ್ಲ ಸಿಗುತ್ತೆ ದೇವಸ್ಥಾನದಲ್ಲಿ.
ಅಲ್ಲಿ ನೋಡಿ, ಅಲ್ಲಿ ಎದುರುಗಡೆ ದೇವಸ್ಥಾನ.
ಸ್ವೀಟ್ ಅಂಗಡಿ ಮತ್ತು ಇದೇ ಫ್ರೆಂಡ್ಸ್ ಹುಲಿಗೆಮ್ಮ ಟೆಂಪಲ್ಲು. ತುಂಬ ಜನನೇ ಸೇರಿದ್ರು. ಯಾಕಂದರೆ ಮಂಗಳವಾರ ಇರೋದ್ರಿಂದ ದೇವಿಗೆ ತುಂಬಾ ವಿಶೇಷ ಪೂಜೆ ಮಂಗಳವಾರ. ತುಂಬ ಜನ ಸೇರಿದ್ರು. ನಾವು ಸಹ ಕ್ಯೂವಲ್ಲಿ ನಿಂತ್ಕೊಂಡು ದೇವಿಯ ದರ್ಶನ ಮಾಡಿಕೊಂಡು ರಿಟರ್ನ್ ಬಂದ್ವಿ ಫ್ರೆಂಡ್ಸ್ ರೂಮ್ಗೆ.
ಇವಾಗ ಏನ್ ಹೊಡಿತಾ ಇದೀಯ ನೀನ?
ದೇವಸ್ಥಾನ ಫುಲ್ಲು. ಬಳ್ಳಾರಿಯಿಂದ ತುಂಬಾ ದೂರ ಇತ್ತು ಟೆಂಪಲ್ಲು. ದರ್ಶನ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಟೈಮ್ ಆಗಿತ್ತು ಮಧ್ಯಾಹ್ನ 12 ಗಂಟೆ. ಮತ್ತು ಲಂಚ್ ಸಹ ನಾವು ಹೋಟ್ಲಲ್ಲಿ ಲಂಚ್ ಮಾಡಿದ್ವಿ. ಲಂಚ್ ಮುಗಿಸ್ಕೊಂಡು ರಿಟರ್ನ್ ನಾವು ಹಂಪೆಗೆ ನೋಡಬೇಕು ಅಂತ ನೆಕ್ಸ್ಟು ಹಂಪೆ ವಿಡಿಯೋ ಪೋಸ್ಟ್ ಮಾಡ್ತೀನಿ. ಈಗ ಲಂಚ್ ಟೈಮ್ ಅಂತ ಊಟ ಮಾಡಿದ್ವಿ. ಮಧ್ಯಾಹ್ನ ಆಗಿತ್ತು, 12, 12:30 ಆಗೋಗಿತ್ತು. ನೆಕ್ಸ್ಟು ಕಾಫಿ ಕುಡಿದ್ಬಿಟ್ಟು ನಾವು ಹಂಪೆಗೆ ಪ್ರಯಾಣ ಮಾಡಿದ್ವಿ. Thank you for watching.